ನನ್ನ ಆಕ್ಟಿಂಗ್
ಚೆನ್ನಾಗಿದೆ.
ರೀ, ಇವ್ರದಂತೂ ಮೂವಿಯಲ್ಲಿ ನೋಡ್ತಾನೆ ಇದೀವಿ ರೀ, ಅಷ್ಟು ಚೆನ್ನಾಗಿದೆ ಅವ್ರದ್ದು ಆ್ಯಕ್ಷನು. ಇವ್ರದ್ದು ಮೂವಿಯಲ್ಲಿ ಚೆನ್ನಾಗಿದೆ ಆ್ಯಕ್ಷನು. ಇವ್ರದ್ದು ಮೈನ್ ಕ್ಯಾರೆಕ್ಟರ್ ಥರ ಇದೆ, ಚೆನ್ನಾಗಿದೆ ಇವ್ರದ್ದೆಲ್ಲ.
ಅದ್ ಬಿಟ್ಟು ಮತ್ತೇನೇನು ಇಷ್ಟ? ಸಿನಿಮಾ ಅರ್ಥ ಆಯ್ತಾ? ಆ ಸಿನಿಮಾ ಅರ್ಥ ಆಯ್ತಾ ಕರೆಕ್ಟಾಗಿ? ಏನಾಯ್ತು?
ಯಾವ ಥರ ಅಂದರೆ ಪ್ರೊಟೆಕ್ಷನ್ ಇಲ್ಲ, ಅದನ್ನ ಬಗ್ಗೆ ತೋರಿಸಿದ್ದಾರೆ. ಸೊ ಎಲ್ಲ ಹೆಣ್ಮಕ್ಳಿಗೂ ಕೂಡ ಒಂದು ಪ್ರೊಟೆಕ್ಷನ್ ಸಿಗಬೇಕು, ಮತ್ತು ದೌರ್ಜನ್ಯ ಏನು ನಡೀತದೆ ಅದ್ರ ಬಗ್ಗೆ ಅವರು ಇದು ಮಾಡಿದ್ದಾರೆ. ತುಂಬ ಇಷ್ಟ ಆಯಿತು.
ವಿನಯ್ ರಾಜ್ಕುಮಾರ್ ಅವ್ರ ಆಕ್ಟಿಂಗ್ ಇಷ್ಟ ಆಯ್ತಾ?
ಯಾಕಂದರೆ ಅವರು ಯಾವಾಗಲೂ ಸೈಲೆಂಟ್ ಇದರಲ್ಲೇ ನೋಡಿದ್ವಿ. ಸೊ ಈ ಸರಿ ಫಸ್ಟ್ ಟೈಮ್ ವೈಲೆಂಟ್ ಆಗಿ ಒಳ್ಳೆ ಪ್ರಯತ್ನ, ಚೆನ್ನಾಗಿದೆ. ಮತ್ತು ಅದು ಶೂಟಿಂಗ್ ಮಾಡಿರೋ ಪ್ಲೇಸ್ ಅಂತೂ ತುಂಬ ಚೆನ್ನಾಗಿ ಇದೆ. Thank you.
ಚೆನ್ನಾಗಿದೆ.
ವಿನಯ್ ಸರ್ದು ಡಿಫ್ರೆಂಟ್ ವರ್ಷನ್ ಬಂದಿದೆ, ತುಂಬ ಚೆನ್ನಾಗಿದೆ, ಎಲ್ಲರೂ ಬಂದು ನೋಡ್ಬೋದು. Thank you sir.
Madam, movie ಬಗ್ಗೆ ಹೇಳ್ಬೇಕಂದ್ರೆ ವಿನಯ್ ಸರ್ನ ನಾವು ಆ್ಯಕ್ಷನ್ ಹೆಂಗೆ ಮಾಡಿದಾರೆ ಅನ್ನೋ ನೋಡೋಕ್ಕೋಸ್ಕರ ನಾನು ಬಂದಿರೋದು ಮೇಡಮ್. ನನಗೆ ಇಂಟರ್ವೆಲ್ ಫೈಟು ಮತ್ತು ಕ್ಲೈಮ್ಯಾಕ್ಸ್ ಫೈಟು ನನಗೆ ಭಾಳ ಇಷ್ಟ ಆಯಿತು. ಮತ್ತು ಸಾರ್ದು ಕಣ್ಣಿಂದೆಲ್ಲ ತೋರಿಸೋ ಶಾರ್ಟ್, ಅದ್ರ ಬಗ್ಗೆ ನೆಕ್ಸ್ಟ್ ಲೆವೆಲ್ ಸರ್. ಆಮೇಲೆ ತುಂಬ ರಾ ಲುಕ್ ಅಲ್ಲಿ ನೋಡ್ಬೇಕನ್ನೋದು ನನ್ನ ಆಸೆ ಇತ್ತು ಮೇಡಮ್. ವಿನಯ್ ಸರ್ನ ರಾ ಲುಕ್ಕಲ್ಲಿ ನೋಡಬೇಕು, ನನಗೆ ಆ್ಯಕ್ಷನ್ ಫಿಲಿಮ್ ನೋಡ್ಬೇಕನ್ನೋದೇ ನನ್ನ ಆಸೆ.
ಆಸೆ ಫುಲ್ಫಿಲ್ ಆಯ್ತು.
Fulfil madam, next level climax fight ನೋಡಿ ಮೇಡಮ್, ನೋಡಿ ಹಾರ್ಡ್ ವರ್ಕ್ ನೋಡಿ, ಆ ಸಾರ್ದು ಆ ಫೈಟು. ನನಗೆ ಚಾಕ್ಲೇಟ್ ಹೀರೋ ಮಾಡಿದ್ರಲ್ವ, ಅದಕ್ಕಿಂತ ಈ ಥರ ಮೂವಿಗಳು ಮಾಡ್ಬೇಕನ್ನೋದು ಆ್ಯಸ್ ಅ ಫ್ಯಾನಾಗಿ ನನ್ನ ಆಸೆ. ಆಮೇಲೆ music madam, cinema plus point ಏನಂದರೆ ಆ ಮ್ಯೂಸಿಕ್ ಹಂಗೆ ಕ್ಯಾರಿ ಮಾಡ್ಕೊಂಬಂದಿದ್ದಾರೆ ಕೊನೆವರೆಗೂ. ಮತ್ತು ರಾಘಣ್ಣವ್ರು ತುಂಬ ಮುದ್ದಾಗಿ ಕಾಣ್ತಾರೆ. ಎಕ್ಸ್ಪೆಷಲಿ ನೆಕ್ಸ್ಟ್ ಏನಂದರೆ ವಿನಯ್ ಸರ್ಗೆ ಇದೇ ಥರ ಮೂವಿನೇ ಮಾಡಿ ಸರ್ ಪ್ಲೀಸ್, ನಮಗೆ ಇದೇ ಥರನೇ ಬೇಕು ಮೇಡಮ್. ನಮಗೆ ಲವ್ ಸ್ಟೋರಿಕಿನ್ನ ಈಗ ಸ್ವಲ್ಪ ಜನ ಎಲ್ಲ ಹೆಂಗಾಗ್ಬಿಟ್ಟಿದ್ದಾರೆ ಅಂದರೆ ಆ್ಯಕ್ಷನ್ಗೆ ತುಂಬ ಪ್ರೀತಿ ಮಾಡೋಕ್ಕಾಗ್ಬಿಟ್ಟಿದ್ದಾರೆ. ಆ ಪ್ರೀತಿಗೆಗೋಸ್ಕರ ನಾವು ಆ್ಯಸ್ ಅ ಫ್ಯಾನ್ ಆಗಿ ದಯಮಾಡಿ ಆ್ಯಕ್ಷನ್ ಮೂವಿನೇ ಮಾಡಿ ಸರ್, ಎರಡೂ ಇರಲಿ ಅಲ್ವಾ. Thank you madam. ಆಮೇಲೆ ನಿಮಗೆ ನಿಮ್ಮ ತಂಡಕ್ಕೆ ಮತ್ತು ಕ್ಯಾಮ್ರಾಮ್ಯಾನ್ ಸಾರಿಗೆ ನೀವು ತುಂಬ ಪ್ರೀತಿಯಿಂದ ಮಾತಾಡಿಸ್ತೀರ ಮೇಡಮ್. ನಾನು ತುಂಬ ದಿನದಿಂದ ನಾನು ನೋಡಿದ್ದೀನಿ, ನೀವು ಮಾತಾಡ್ಸೋದಕ್ಕೆ ನಾನು ಮಾತಾಡ್ಬೇಕಂತ ನಾನು ಅಂದ್ಕೊಂಡು ಬಂದಿರೋದು. ನಿಮ್ಮ ಹತ್ರ ಮಾತಾಡೋಕೆ ತುಂಬ thanks ನಿಮ್ಮಿಬ್ರಿಗೆ. Bye sir.
All credit goes to ಮೂರು ಜನ. ಒಂದು ನಮ್ಮ ಡೈರೆಕ್ಟ್ರು, ಎರಡನೇದು ನಮ್ಮ ವಿನಯ್ ಅವರು, ಮೂರನೇದು ನಮ್ಮ ಪ್ರೊಡ್ಯೂಸರು. ಇಂಥ ಒಂದು ಸಬ್ಜೆಕ್ಟ್ನ ತಗೊಂಡು ಧೈರ್ಯ ಮಾಡಿ ಮಾಡಿದ್ದಾರೆ. ಆಮೇಲೆ ಈ ಸಬ್ಜೆಕ್ಟ್ನ ಹೆಂಗೆ ಮಾಡ್ತಾರೆ ಅಂತ ಎಲ್ರಿಗೂ ನಮಗೊಂದು ಕುತೂಹಲ ಇತ್ತು. ನಿಜವಾಗ್ಲೂ Shailesh, hats off to you. ಅದೇ ಥರ Vinay, you killed it.
Sir, ದೊಡ್ಡ ಮನೆಯ ಕುಟುಂಬದೊಟ್ಟಿಗೆ ಕೆಲಸ ಮಾಡೋದು ಎಷ್ಟು ಖುಷಿ ಇದೆ ಸರ್?
ಫಸ್ಟ್ ಟೈಮು ತುಂಬ ಖುಷಿ ಇದೆ. ಆಮೇಲೆ ತುಂಬ ಕಂಫರ್ಟ್ ಲೆವೆಲ್ಲು. ಸೊ ಅವು ಯಾವತ್ತೂ ಮಾಡಿರಲಿಲ್ಲ, ಮಾಡಿದಾಗ ಅದರದ್ದೊಂದು ಫೀಲಿಂಗೇ ಬೇರೆ. ಅದು ನಿಮಗೂ ಚೆನ್ನಾಗಿ ಗೊತ್ತಿರತ್ತೆ, ಯಾಕಂದರೆ ನೀವು ಅವ್ರ ಜೊತೆ ಆವಾಗವಾಗ ಸ್ಪಂದಿಸ್ತಾ ಇರ್ತೀರ. ಸೊ ಹಾಗಾಗಿ ಎಲ್ಲರನ್ನೂ ಅವ್ರ ಮನೆಯವ್ರ ಥರ ನೋಡ್ತಾರೆ, ಅಷ್ಟೇ ಖುಷಿಯಿಂದ ಅವರು ಪ್ರೀತಿ ಕೊಡ್ತಾರೆ. ಸಿನಿಮಾ ಶೂಟಿಂಗಲ್ಲೂ ಕೂಡ ಇವರು ಕ್ಯಾರೆಕ್ಟರ್ ಮಾಡ್ತಾ ಇದ್ದಾನೆ ಇಲ್ಲ ಇನ್ನೊಂದು ಮಾಡ್ತಾ ಇದ್ದಾನೆ ಅಂತಲ್ಲ, ಸಣ್ಣ ಪುಟ್ಟ ಕ್ಯಾರೆಕ್ಟರಿಂದ ದೊಡ್ಡ ಕ್ಯಾರೆಕ್ಟರ್ ಮಾಡೋರು ಎಲ್ರಿಗೂ ಒಂದೇ ದೃಷ್ಟಿಯಲ್ಲಿ ನೋಡ್ತಾರೆ. ಅದೇ ಒಂದು ಖುಷಿ.
ಟ್ರೀಟ್ಮೆಂಟ್ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ ಸರ್, ತುಂಬ ಚೆನ್ನಾಗಿದೆ ಸರ್, ನೋಡ್ಬೇಕು.
ಎನಿವೇಸ್, ಇದನ್ನ ಇನ್ನೊಂದ್ಸರಿ ನೋಡಬೇಕು ಅಂತ ನನಗೆ ಅನಿಸ್ತಾ ಇದೆ. ನನ್ನ ಪ್ರಕಾರ ಫ್ಯಾನ್ಸಿಗೆ ಇನ್ನೂ ಅನಿಸ್ಬೋದು ಅದನ್ನು. ಎಲ್ಲರೂ ತಾವೆಲ್ಲರೂ ಇಷ್ಟಪಟ್ಟಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಎಲ್ಲ ಕಡೆ ಹೇಳಿ, ಪೆಪ್ಪೆನ ನೋಡಿ, ಪೆಪ್ಪೆನ ಗೆಲ್ಲಿಸಿ ಅಂತ. Thank you sir, thank you so much.
Cinema ನೋಡಿದ್ರಾ?
ಮೇಡಮ್ ನೋಡಿದ್ವಿ, ತುಂಬಾ ಚೆನ್ನಾಗಿದೆ. ನೋಡಿ ಹೊರಟಿದ್ವಿ, ಮತ್ತೆ ನೀವು ಕರೆದ್ರಿ ಅಂತ ನಿಂತ್ಕೊಂಡೆ, ನಿಂತ್ಕೋಬೇಕು ಅನ್ನಿಸ್ತು. ಯಾವುದು ನಾವು ಈ ಥರ ಎಲ್ಲ ಇದು ಕೊಟ್ಟಿಲ್ಲ ಮೇಡಮ್, ಇಂಟ್ರು ನಮ್ಗೆ ಮಾತಾಡೋಕೆ ಬರಲ್ಲ. ಆ್ಯಸ್ ಎ ಪ್ರೇಕ್ಷಕನಾಗಿ ಹೇಳಬೇಕು, ಈ ಥರ ನಮ್ಮ ವಿನಯ್ ರಾಜ್ಕುಮಾರ್ ಸರು ಶಿವಣ್ಣನ ರೇಂಜ್ಗೆ ಓಂ ಫಿಲಮಲ್ಲಿ ಏನು ನೀವು ಲಾಂಗ್ ಹಿಡ್ಕೊಂಬರೋದು ನೋಡಿದ್ರು, ಆ ಸೀನ್ ಇವತ್ತು ರಿಪೀಟ್ ಆಗ್ತಿದೆ. ನಮ್ಮ ಕುಟುಂಬಕ್ಕೆ ಮಚ್ಚಿಡಿದ್ರೇನೆ ಉತ್ತಮ, ಮಚ್ಚಿಡಿದ್ರೇನೆ ನೀವು ಬೆಳಕಿಗೆ ಬರೋದು ಅನ್ನೋದು ತೋರ್ಸೋದಕ್ಕೆ ಅದು ಒಂದು ಸಾಕ್ಷಿಯಾಗಿದೆ. ಫಿಲಮು ತುಂಬ ಚೆನ್ನಾಗಿದೆ. ಸಾಂಗ್ ಇಲ್ಲ ಅಷ್ಟೇನೆ, ಈ ಪೋಲಿವುಡ್ಗೆ ಸಾಂಗ್ ಬಿಟ್ಟರೆ ಮಿಕ್ಕಿದ್ದು ಮಾತ್ರ ರೋಮಾಂಚನ ಆಗುತ್ತೆ ಮೇಡಮ್. ಆದರೆ ಫೋನ್ಗಳೆಲ್ಲ ಮನೇಲಿ ಬಿಟ್ಟು ಬರಬೇಕು. 5 ನಿಮಿಷ ಫೋನ್ ಒಳಗಡೆ ಹೋದರೆ ಸ್ಟೋರಿ ಅರ್ಥ ಆಗಲ್ಲ. ಕ್ಲಾಸ್ ಆಗಿದೆ, ಫೈಟ್ ಮಾತ್ರ ಅಲ್ಟಿಮೇಟ್ ಆಗಿದೆ ಮೇಡಮ್, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಪ್ರೊಡ್ಯೂಸರ್ ಅವರು ಶ್ರೀರಾಮ್ ಸರು ಮತ್ತು ಇನ್ನೊಬ್ಬರು ಉದಯ್ ಸರ್ ಅಂತ ತುಂಬ ಚೆನ್ನಾಗಿ ಮಾಡಿದ್ದಾರೆ ಮೇಡಮ್. ಇಷ್ಟು ನಮ್ಮ ಅಪ್ಪು ಅವ್ರ ಫ್ಯಾಮಿಲಿಗೆ ಇಂಥ ಮೂವಿ ಕೊಟ್ಟಿದ್ದಕ್ಕೆ ಅವ್ರಿಗೂ thanks ಹೇಳ್ಬೇಕು ಮೇಡಮ್. ತುಂಬ ಚೆನ್ನಾಗಿ ಮಾಡಿದ್ದಾರೆ. Thank you so much.
Picture ಸಕ್ಕದಾಗಿದೆ. ನನಗೆ ವಿನಯ್ನ ಈ ಲುಕ್ಕಲ್ಲಿ ನೋಡ್ಬೇಕಂತ ನನ್ಗಷ್ಟೆಲ್ಲ ತುಂಬಾ ಜನಕ್ಕೆ ಆಸೆ ಇತ್ತು. ಅಂಡ್ ಫಿಲಿಮ್ ಮಾತ್ರ ಸಕ್ಕದಾಗಿ ಕಾಣಿಸ್ತಾನೆ. ಫಿಲಿಮ್ ತುಂಬಾ ಚೆನ್ನಾಗಿ ಬಂದಿದೆ. ವಿನಯ್ ಆಕ್ಷನ್ನು, ಅವ್ನ ಲುಕ್ಕು, ಆ ಅಗ್ರೆಷನ್ನು, ಆ ಕೋಪ ಅಂಡ್ ಫೈಟ್ಸ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿದೆ. ಅಂಡ್ ಆರ್ಟಿಸ್ಟ್ ಇವ್ರು ಮಯೂರ್ ಪಟೇಲ್ ಅವರು, ಕಾಜಲ್ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನನಗಿಂತ ನೀವು ಆಡಿಯನ್ಸ್ ಕೇಳಬೇಕು ಏನು ಅನಿಸ್ತು ಅಂತ. ನನಗಂತೂ ಫಿಲಿಮ್ ತುಂಬಾ ಇಷ್ಟ ಆಯಿತು. ಪ್ರತಿಯೊಬ್ಬರು ಸಿನಿಮಾ ಬಂದು ನೋಡಿ.
ಸರ್, ಲುಕ್ ವೈಸ್ ಅಲ್ಲಿ ನೋಡಿದ್ರೆ ಏನೋ ಸ್ವಸ್ತಿಕ್ ಏನಾದ್ರು ನೆನಪು ಬರುತ್ತೆ ಸರ್?
ತುಂಬಾ ನೆನಪಾಗುತ್ತೆ. ಸಕ್ಕತ್ತಾಗಿದೆ ಲುಕ್ ಮಾತ್ರ. ನನಗೆ ಲುಕ್ ತುಂಬಾ ಇಷ್ಟ ಆಯ್ತು.
ಸರ್, ಸಾಂಗ್ ಬಗ್ಗೆ ಏನಂತೀರ ನೀವು?
ಸಾಂಗ್ ತುಂಬಾ ಡಿಫ್ರೆಂಟ್ ಕೇಳಿದಿರಲ್ಲ ನಿಮಗೆ, ತುಂಬಾ ಹೊಸದಾಗಿದೆ ಸಾಂಗು.
ಹೌದು ಹೌದು.
ಆ ನೇಟಿವಿಟಿ ಆ ಸಾಂಗ್ ಬಂತಲ್ಲ, ನನಗೆ ತುಂಬಾ ಇಷ್ಟ ಆಯ್ತು song. Thank you, thank you.
Because actually ನೀವು ಕೇಳಿದಾಗ ನಿಮ್ಗೆ ಏನ್ ಡೌಟ್ಸ್ ಇದೆ ಅಂತ ಅಥವಾ ಏನ್?
ಅಲ್ಲ, ನಾವೆಲ್ಲ ತೆಲುಗು ಅವ್ರೆ. ಆಕ್ಚುಲ್ ಆಗಿ ತೆಲುಗು ನಮ್ದು ಪ್ರಾಪರ್ ಎಲ್ಲ.
ಓಕೆ,
ಹಾ, ತೆಲುಗು ನಾವೆಲ್ಲ ತೆಲುಗು, ಬಟ್ ನೋಡಕ್ಕೆ ಬಂದಿದ್ದು.
ತೆಲುಗು ಅವರೆಲ್ಲ ಫ್ರೆಂಡ್ಸು ಎಲ್ಲ ಬಂದಿದ್ದಾರೆ, ಮೂವಿ ನೋಡ್ಬೇಕು ಅಂತ ಬಂದಿದ್ದಾರೆ.
ಕನ್ನಡ ಸಿನಿಮಾ ಇವತ್ತು.
ಟೀಸರ್ ನೋಡಿ ಬಂದಿದ್ದಾರೆ, ಇಷ್ಟಪಟ್ಟು ಬಂದಿದ್ದಾರೆ,
ಮೇದಿನ್, ನಿಮ್ಗೆ ಖುಷಿ?
ನಮ್ಮ ಮೂವಿ ಅಂತ ಬಂದಿದ್ದಾರೆ.
ಹೌದು, ತುಂಬಾ ಇದೆ ಮಾತಾಡಕ್ಕೆ. ಆಕ್ಚುಲಿ ಒಂದೊಂದೇ ಒಂದೊಂದೇ ಹೇಳ್ತಾ ಇದ್ದಾರೆ. ಆಕ್ಚುಲಿ ಇವಾಗ ನೋಡಿ, ಕನ್ನಡ ಸಿನಿಮಾ ಈಗ ಇವ್ರು ಹೇಳ್ತಾ ಇರೋ ಹಾಗೆ ಒಂದು ಟೀಮ್ ಪೂರ್ತಿ ತೆಲುಗು ಆಡಿಯನ್ಸ್ ಬಂದಾಗ ಸೊ ನಿಮ್ಗೆ ಸ್ಪೆಷಲ್ ಆಗಿ ಖುಷಿ ಆಗಿರುತ್ತೆ ಅಂತ ಅನ್ಸುತ್ತೆ. ಇಡೀ ಸಿನಿಮಾದಲ್ಲಿ ನಿಮ್ ಕ್ಯಾರೆಕ್ಟರ್ ಕೂಡ ಇದೆ, ಸೊ ನಿಮ್ಗೆ ಎಷ್ಟು ಖುಷಿ ಇದೆ ಇವಾಗ?
ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತಿದೆ. ಇನ್ನಂದ್ರೆ ಇಷ್ಟೆಲ್ಲ ಚೆನ್ನಾಗಿದೆ ರೆಸ್ಪಾನ್ಸ್ ಹೊರಗಡೆ ಬರೋಷ್ಟೊತ್ತಿಗೆ. ಲಿಟ್ರಲಿ ಜನ ಒಳಗಡೆ ಸಿನಿಮಾ ಮುಗಿಯೋಷ್ಟೊತ್ತಿಗೆ ಅಂದ್ರೆ ಏನು ಸೈಲೆಂಟ್ ಆಗ್ಬಿಟ್ಟಿದ್ರು. ಸೊ ಈಗ ಹೊರಗಡೆ ಬಂದ ತಕ್ಷಣ ಅಂದ್ರೆ ನೋಟಿಸ್ ಮಾಡಿ ಅಪ್ರಿಶಿಯೇಟ್ ಮಾಡ್ತಿದ್ರು, ಎಲ್ಲ ಸೆಲ್ಫಿ ತಗೋತಾ ಇದ್ದಾರೆ. ಸೊ ತುಂಬಾ ಖುಷಿ ಆಗ್ತಿದೆ.
Thank you.